ಟೋಟಲ್ ಇಂಡಿಯಾದಲ್ಲಿ ಈ ಮಾಡಲಲ್ಲಿ ಫಸ್ಟು ಲೆಕ್ಕಾಚಾರ ನೋಡಿದ್ರೆ ಈ ಮಾಡಲ್ಲು ಫಸ್ಟು ಬಂದಿರೋದು.
ನೀವೇನು ಆಹಾರ ಪ್ರಿಯರಾಗಿದ್ರೆ, ವಿಭಿನ್ನ ರೀತಿಯಲ್ಲಿ ಆಹಾರವನ್ನು ಸವಿಬೇಕು ಅಂತ ನಿಮ್ಗೆ ಆಸೆ ಇದ್ರೆ ನಿಮ್ಗೊಂದು ಗುಡ್ ನ್ಯೂಸ್. ಬ್ಯಾಂಗ್ಳೂರಲ್ಲಿ ಏರೋಪ್ಲೇನ್ ಥೀಮ್ ಅಲ್ಲಿ ಒಂದು restaurant ಆಗ್ತಿದೆ, ಅದು ಕೂಡ ನಮ್ಮ ಬ್ಯಾಂಗ್ಳೂರಿನಲ್ಲಿ. ನೀವು ಈ restaurant ಗೆ ಬಂದು ನಿಮ್ಮ ಮಕ್ಕಳೊಂದಿಗೆ, ನಿಮ್ಮ ಫ್ಯಾಮಿಲಿ ಜೊತೆ, ನಿಮ್ಮ ಫ್ರೆಂಡ್ ಜೊತೆ ಆಹಾರವನ್ನು ಎಂಜಾಯ್ ಮಾಡಬೇಕು. ಸಂಪೂರ್ಣವಾಗಿ ಏರೋಪ್ಲೇನ್ ನ ಅನುಭವವನ್ನೇ ಈ restaurant ಅಲ್ಲಿ ಪಡೆಯಬಹುದು. ಸದ್ಯದಲ್ಲೇ ಈ restaurant ಆರಂಭವಾಗಲಿದ್ದು, ಈ ಕುರಿತ ಸಂಪೂರ್ಣ ಮಾಹಿತಿ ಇಲ್ಲಿದೆ. ಗ್ರಾಹಕರನ್ನು ಆಕರ್ಷಿಸಲು ನಮ್ಮ ದೇಶದ ವಿವಿಧ ನಗರಗಳಲ್ಲಿ ನಾನಾ ಥೀಮ್ಗಳ ಹಲವಾರು ರೆಸ್ಟೋರೆಂಟ್ಗಳಿವೆ. ಜೈಲು restaurant, forest restaurant, sky dining ರೆಸ್ಟೋರೆಂಟ್ಗಳಂತಹ ಆಕರ್ಷಕ ತಾಣಗಳಿವೆ. ಈ ಎಲ್ಲ ರೆಸ್ಟೋರೆಂಟ್ಗಳು ತಮ್ಮದೇ ಆದ ವೈಶಿಷ್ಟ್ಯಗಳನ್ನು ಹೊಂದಿದೆ. ಕೆಲವು ರೆಸ್ಟೋರೆಂಟ್ಗಳು ತಮ್ಮ ಥೀಮ್ ಕಾರಣದಿಂದಾಗಿ, ಇನ್ನು ಕೆಲವು ರೆಸ್ಟೋರೆಂಟ್ಗಳು ತಮ್ಮ ಬಗೆಯ ಭಕ್ಷ್ಯಗಳಿಂದಾಗಿ ಪ್ರಸಿದ್ಧವಾಗಿವೆ. ಇದೇ ಮಾದರಿಯ ಹೊಸ restaurant ಒಂದು ನಮ್ಮ ಬ್ಯಾಂಗ್ಳೂರಿನಲ್ಲಿ ಗ್ರಾಹಕರಿಗಾಗಿ ತೆರೆದಿದೆ. ಅದುವೇ ಏರೋಪ್ಲೇನ್ ಥೀಮ್ restaurant. ಬೆಂಗಳೂರಿನ ಬನ್ನೇರುಘಟ್ಟ ರಸ್ತೆಯಲ್ಲಿರುವ ಜಿಗಣಿಯಲ್ಲಿ ವಿಮಾನ ನಿಲ್ದಾಣದ restaurant ತಲೆ ಎತ್ತಿದೆ. ಅಬ್ದುಲ್ ಮತೀನ್ ಅವರು ಈ ರೆಸ್ಟೋರೆಂಟ್ನ ಸಂಸ್ಥಾಪಕರಾಗಿದ್ದು, ಮಗಳಿಂದ ಸ್ಫೂರ್ತಿ ಪಡೆದು ಈ ವಿಭಿನ್ನ restaurant ಆರಂಭಿಸುತ್ತಿದ್ದಾರೆ. ಅಂದಹಾಗೆ ಮತೀನ್ ಅವರಿಗೆ ಈ ವಿಶೇಷ ಮಾದರಿಯ restaurant ನಿರ್ಮಾಣದ ಆಲೋಚನೆ ಬಂದಿದ್ದು ತಮ್ಮ ಹತ್ತು ವರ್ಷದ ಮಗಳು ಫಾತಿಮಾ ರಜಿಯಾಳಿಂದ. ರಜಿಯಾಳಿಗೆ ವಿಮಾನ ಪ್ರಯಾಣವೆಂದರೆ ಬಹಳಷ್ಟು ಅಚ್ಚುಮೆಚ್ಚು. ತಮ್ಮ ಬಿಸ್ನೆಸ್ನ ಬ್ಯುಸಿ ಶೆಡ್ಯೂಲ್ನಲ್ಲಿ ಮಗಳನ್ನು ಕರೆದುಕೊಂಡು ಹೋಗಲು ಅವರಿಗೆ ಆಗುತ್ತಿರಲಿಲ್ಲ. ಆಕೆಯ ಆಸೆ ಪೂರೈಸಲು restaurant ಅನ್ನು ನಿರ್ಮಾಣ ಮಾಡುತ್ತಿದ್ದೇನೆ ಎನ್ನುತ್ತಾರೆ ಅಬ್ದುಲ್ ಮತೀನ್.
ನನ್ನ ಮಗಳು ನನ್ನ ಮಗಳು ನನಗೆ ಇಂಪ್ರೆಷನ್ನು, ಅವ್ರ ಕಡೆಯಿಂದ ಇದೆಲ್ಲ ಬಂತು ಐಡಿಯಾ, ಅದು ಮಾಡೋಣ. ಮಗಳು ಓದ್ತಾ ಇದ್ದಾಳೆ ಈಗ, ಇವಾಗ ಫಿಫ್ತ್ ಸ್ಟ್ಯಾಂಡರ್ಡ್ ಈಗ. ಅವಳಿಗೆ ಕೂತ್ಕೊಳ್ಳೋಕೆ ಆಸೆ ಇತ್ತು ಫ್ಲೈಟಲ್ಲಿ, ಏರೋಪ್ಲೇನಲ್ಲಿ ಕೂತ್ಕೊಳ್ಳೋ ಆಸೆ ಇತ್ತು. ಬಟ್ ನಾನು ಬಿಸ್ನೆಸ್ ಕಡೆಯಿಂದ ಆ ಕಡೆ ಈ ಕಡೆ ಹೋಗ್ತಾ ಇರ್ತೀನಿ, ಅದು ಅಲ್ಲಿ ಕರ್ಕೊಂಡು ಹೋಗೋಕ್ಕಾಗಿಲ್ಲ. ಸುಮ್ಮನೆ ಪ್ರಾಮಿಸ್ ಮಾಡಿ ಪ್ರಾಮಿಸ್ ಏನು ಮಾಡಿಲ್ಲ, ಸುಮ್ಮನೆ ಮಜಾಕಿಲ್ಲಿ ಹೇಳಿದೆ ಅವಳಿಗೆ, ಆ ಥರ ಕರ್ಕೊಂಡು ಹೋಗ್ತೀಮ್ಮ ಬಿಡಮ್ಮ ನಿನಗೆ ಅಂತ ನಾನು ಹೇಳಿದ್ದೆ ಫ್ಲೈಟಲ್ಲಿ. ಅದೇ ಹಿಡ್ಕೊಂಡ್ಬಿಟ್ಲವಳು, ಅಪ್ಪ ಫ್ಲೈಟ್ ಫ್ಲೈಟ್ ಅಂತ. ಆದ್ದರಿಂದ ನಾನು ಹುಡುಕ್ತಾ ಇದ್ದೆ, ಎಲ್ಲೋ ಒಂದು ಕಡೆ ಹೋಗಿದೆ ಗುಜರಾತಲ್ಲಿ ಒಂದು ನನ್ನ ಫ್ರೆಂಡ್ ಇದ್ದಾರೆ, ಅದು ಸೇಮ್ ಏರೋ restaurant ಮಾಡಿದ್ದಾರೆ ಅವರು. ಅವ್ರಿಗೆ ಮಾತಾಡ್ಬಿಟ್ಟು ನಾನು ತೊಗೊಂಬಂದು ಇಲ್ಲಿ ಇಕ್ಕಿದ್ದೀನಿ ಮ್ಯಾಮ್.
ಗುಜರಾತ್ನ ವಡೋದರದಲ್ಲಿ ವಿಮಾನ ಮಾದರಿ restaurant ಇದೆ. ಇಲ್ಲಿಗೆ ಭೇಟಿ ನೀಡಿದ ಅಬ್ದುಲ್ ಮತೀನ್ ಅವರು ಈ ರೆಸ್ಟೋರೆಂಟ್ಗೆ ಬೇಕಾದ ತಯಾರಿ, ರೀತಿ ನೀತಿಗಳ ಬಗ್ಗೆ ಮಾಹಿತಿ ಪಡೆದುಕೊಂಡಿದ್ದಾರೆ. ಗುಜರಾತ್ನಿಂದಲೇ ವಿಮಾನ ರೆಸ್ಟೋರೆಂಟ್ಗೆ ಬೇಕಾಗುವ ಎಲ್ಲ ಅಗತ್ಯ ವಸ್ತುಗಳನ್ನು ತಂದಿದ್ದಾರೆ. ಒಂದು ವರ್ಷದಿಂದ ಈ ವಿಮಾನ ರೆಸ್ಟೋರೆಂಟ್ನ ನಿರ್ಮಾಣ ನಡೆಯುತ್ತಿದೆ. ಈ ಹೊಸ ಮಾದರಿಯ restaurant ಜನವರಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಉದ್ಘಾಟನೆಗೊಳ್ಳಲಿದೆ.
ಎ ತ್ರೀ ಟ್ವೆಂಟಿ ಮಾಡೆಲ್ನ ಈ ಏರೋಪ್ಲೇನ್ನಲ್ಲಿ ನೂರ ಇಪ್ಪತ್ತು ಜನರಿಗೆ ಆಸನ ವ್ಯವಸ್ಥೆ ಇದೆ. ಈ ರೆಸ್ಟೋರೆಂಟ್ನಲ್ಲಿ ಸೌತ್, ನಾರ್ತ್ ಚೈನೀಸ್ ಆಹಾರ ಖಾದ್ಯಗಳನ್ನು ಸವಿಯಬಹುದು. ಇದಲ್ಲದೆ ಈ ರೆಸ್ಟೋರೆಂಟ್ನಲ್ಲಿ ಊಟ ಮಾಡಿದರೆ ವಿಮಾನದಲ್ಲಿ ಕುಳಿತ ಅನುಭವವಾಗುತ್ತದೆ. ಪೈಲಟ್, ಗಗನಸಖಿಯರು ಮತ್ತು ಕ್ಯಾಬಿನ್ ಸಿಬ್ಬಂದಿಗಳಂತಹ ಉದ್ಯೋಗಿಗಳು ಸಹ ಇಲ್ಲಿ ಇರುತ್ತಾರೆ. ಇದರಿಂದ ಜನರು ವಿಮಾನದಲ್ಲಿ ಕುಳಿತು ರುಚಿಕರವಾದ ಆಹಾರವನ್ನು ತಿನ್ನುವ ಅನುಭವ ಪಡೆಯುತ್ತಾರೆ ಎಂದು ಮತೀನ್ ಹೆಮ್ಮೆಯಿಂದ ಹೇಳಿದ್ದಾರೆ.
ರೆಸ್ಟೋರೆಂಟ್ಗೆ ಅಂತ ಮಾಡಲ್ ಫಿಕ್ಸ್ ಆಗೋದು ಇದು. ಎ ತ್ರೀ ಟ್ವೆಂಟಿ ಮಾಡಲ್ ಇದು. ಗುಜರಾತಲ್ಲಿ ಅದು ಫ್ಲೈಟ್ ನಡೀತಾ ಐತೆ ಈಗ.
ಗುಜರಾತ್ ಮತ್ತೆ ಬೇರೆ ಬ್ಯಾಂಗ್ಳೂರಿಂದ
ಗುಜರಾತಲ್ಲಿ ವಡೋದರದಲ್ಲಿ ವಡೋದರಲ್ಲಿ ಆಲ್ರೆಡಿ ಫ್ಲೈಟ್ ಫ್ಲೈಟ್ restaurant ಐತೆ. ಫೈವ್ ಸಿಕ್ಸ್ ಇಯರ್ಸ್ ನಡೆಸ್ತಾ ಇದ್ದಾರೆ ಅವರು. ಅವ್ರಿಗೆ ಆ ಥರ ಹೋಗಿ ಮಾತಾಡೋ ಓನರ್ ಹತ್ರ. ಈಗ ಅವ್ರು ಹೇಳಿದ್ರು, ನನಗೆ ಐಡಿಯಾ ಕೊಟ್ಟರು, ಎಲ್ಲಿಂದ ತೊಗೊಳ್ಬೇಕು, ಹೆಂಗೆ ಪರ್ಚೇಸ್ ಮಾಡಬೇಕು ಅಂತೆಲ್ಲ. ಟೋಟಲ್ ಆಗಿ ನೈಂಟಿ ಪರ್ಸೆಂಟ್ ಅವ್ರು ಹೆಲ್ಪ್ ಮಾಡಿದ್ರು.
ಸೊ ಅವ್ರು ಗುಜರಾತಲ್ಲಿ ಓಕೆ, ಅವ್ರು ನಿಮ್ಗೆ ಎಲ್ಲ ಐಡಿಯಾ, ಬಿಸ್ನೆಸ್ ಹೇಗೆ ಸ್ಟಾರ್ಟ್ ಮಾಡಬೇಕು, ಏನು?
ಎಲ್ಲ ಐಡಿಯಾ ಅವರೇ. ಹಾಂ ಹೌದು. ಇಲ್ಲ, ಆ ಥರ ಏನಿಲ್ಲ, ನನಗೆ ಫ್ಲೈಟ್ ಬೇಕಾಗಿತ್ತು ಅಷ್ಟೇ. ನನ್ನ ಮಗಳು ಕೂಡಿಸೋಕ್ಕೆ restaurant ಏನು ಐಡಿಯಾ ಇರಲಿಲ್ಲ. ಬಟ್ ಸಣ್ಣ ಮಗುವಿಂದ ನನ್ನ ಆಸೆ ಇತ್ತು ಫ್ಲೈಟ್ ಇದು restaurant ಮಾಡ್ಬೇಕಂತ. ಅದೊಂದು ಆಸೆಯಲ್ಲಿ ಒಂದು restaurant ಮಾಡಿದ್ವಿ ನಾವು. ನಾರ್ಮಲಿ ನಿಮ್ಗೆ ಹೆಂಗೆ ಹೋಟೆಲ್ ಎಲ್ಲಿ ಇರ್ತೈತೆ ಆ ಥರ ಟೈಪೇ ನಾವು ಎಲ್ಲ ಫುಡ್ಡು ಕ್ವಾಲಿಟಿ ಸರ್ವೀಸ್ ಎಲ್ಲ ಮಾಡ್ತಾಯಿದ್ದೀವಿ. ಹೈಜೀನ್ ಫಸ್ಟು ಇಂಪಾರ್ಟೆಂಟ್ ನಮಗೆ. ಆ ಥರ ಮಲ್ಟಿ ಕ್ಯೂಸಿನ್ ಇದು, ನಿಮಗೆ ವೆಜ್ ನಾನ್ ವೆಜ್ ಎರಡೂ ಇರ್ತೈತೆ, ಸರ್ವ್ ಮಾಡ್ತೀವಿ. ಬಟ್ ಎಲ್ಲ ವಿಡಿಯೋದಲ್ಲಿ ಹೇಳ್ದಂಗೆ ನೋ ನೋ ಆಲ್ಕೋಹಾಲ್ restaurant ಇದು, ಒನ್ಲಿ ಫಾರ್ ಫ್ಯಾಮಿಲಿ restaurant. ಆ ಥರ ಮಾಡ್ತಾಯಿದ್ದೀವಿ ಮ್ಯಾಮ್ ನಾವು.
ಏನಕ್ಕೆ ಏನಾದ್ರು ಏನಿಲ್ಲ?
ಇಲ್ಲ, ಆ ಥರ ಏನಿಲ್ಲ. ಬಟ್ ಸೀಟ್ ವೈಸ್ ಬಿಡ್ತೀವಿ ಎಲ್ಲರಿಗೆ, ಸೀಟ್ ವೈಸ್ ಬಿಡ್ತೀವಿ. ಅದು ಬುಕ್ಕಿಂಗ್ ಇರ್ತದೆ, ಹಂಡ್ರೆಡ್ ರುಪೀಸ್ ಬುಕ್ಕಿಂಗ್ ಅಂತ ಸುಮ್ಮನೆ ಹಂಗಿರ್ತದೆ. ಅದು ಊಟದಲ್ಲಿ ನಾವು ಏನು ಮಾಡ್ತೀವಿ, ಮೈನಸ್ ಮಾಡಿಬಿಡ್ತೀವಿ ಮೈನಸ್ ಮಾಡಿಬಿಡ್ತೀವಿ ಅವ್ರನ್ನ.
ಹಾ, ಬುಕಿಂಗ್ ಮೈನಸ್
ಅದು ಎಲ್ಲ ಐಡಿಯಾ ಇದೆ. ಟೋಟಲ್ ಫ್ಲೈಟ್ ಟೀಮೇ ಮಾಡ್ಬೇಕಂತ ನಾವು ಯೋಚನೆ ಮಾಡಿದ್ವಿ.
ಪೈಲಟ್ ಆ ಥರ.
ಹೌದೌದು, ಪೈಲಟು, ಆಮೇಲೆ ನಮ್ಮದು ಏರ್ ಹೋಸ್ಟರ್ಸು ಎಲ್ಲ ಇರ್ತಾರೆ.
ತಮ್ಮ ಮಗಳಿಂದ ಇನ್ಸ್ಪೈರ್ ಆಗಿ ಈ restaurant ಆರಂಭಿಸುತ್ತಿದ್ದಾರೆ. ಇನ್ನೇನು ಕೆಲವೇ ದಿನಗಳಲ್ಲಿ ಈ restaurant ಉದ್ಘಾಟನೆ ಆಗಲಿದೆ. ಈ ರೆಸ್ಟೋರೆಂಟ್ಗೆ ಜನರು ಯಾವ ರೀತಿಯಾಗಿ ಪ್ರತಿಕ್ರಿಯೆ ನೀಡ್ತಾರೆ, ಹೇಗೆ ಜನ ಬರ್ತಾರೆ ಅನ್ನೋದು ಕಾದು ನೋಡಬೇಕಾಗಿದೆ. ಕ್ಯಾಮರಾ ಪರ್ಸನ್ ಕೀರ್ತಿಗ್ ಜೊತೆ ಪೂರ್ಣಿಮಾ ಪೆರಣಗಿಲ, the federal ಕರ್ನಾಟಕ, bangalore. ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.